ನಮಸ್ಕಾರ ಎಲ್ಲರಿಗೂ. ನೀಜ ಜೀವನ ಕಥೆ ಕನ್ನಡ ಚಾನಲ್ನ ಎಲ್ಲ ಮುದ್ದು ವೀಕ್ಷಕರಿಗೆ ಲೈವಿಗೆ ಸ್ವಾಗತ ಸುಸ್ವಾಗತ. ಬರ್ರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಎಲ್ಲರೂ. ಅವ್ನು ರೋಗ ಹತ್ತಿ ಸತ್ರ ನಮಗೆ ಅವ್ನು ಚಕ್ರಿ ಮಾಡೋಕ್ಕೂ ನಮ್ಮ ಕೈಲಾಗಲ್ಲ. ಆಸ್ಪತ್ರೆ ಅನ್ಭವಿಸಿ ಅವ್ನು ಯಾರು ಸತ್ರ ಸಾಯ್ತಾನೆ. ತಾಯಿ ಮಗ ಹೆಂಗಾರ ಜೀವನ ಮಾಡ್ತಾರ. ಬಿಟ್ರೆ ಮತ್ತೆ ಶಟ್ಕೊಂಡು ಮಾಡ್ತಾರೆ. ಈ ಗಂಡಸರು ಹೆಂಗಸರು ಬರ್ತಾನೆ ಬೆಳಗ್ಗೆ ಬೆಳಗ್ಗೆ ಉಜ್ಜಿತಾರೆ. ಇಷ್ಟು ಹಲ್ಕ ನಮಗೆ ಕೊಡೋದಲ್ಲ ನೋಡಪ್ಪ. ಇದು ಹಂಗೈತಿ. ಹೇಳ್ಬೇಕು, ಕೇಳಬಾರ್ದು ಅನ್ನೋದು ಇದಕ್ಕೆ.
Oh my God, sorry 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 sorry. Hi hello bye bye <laughs> ಅಂತ ತುಂಬ ಜನ ಬಂದಿದ್ದಾರೆ. ಯಾರಿದ್ದು?
ಅದಿವಾಶ್ ಕನ್ನಡ ಎಂಥದ್ದು ಕನ್ನಡಿಗ, ಆದಿವಾಸಿ ಕನ್ನಡಿಗ ಹಾಯ್ ಸಿಸ್ಟರ್ ಅಂತ ಬಂದರು. Hi sis, hi bro. Mute live ಮಾಡೋದಾ ಅಂತ ಕೇಳ್ತಾ ಇದ್ದಾರೆ. ಇಲ್ಲ, ಮಾತಾಡ್ತೀನಿ ನಾನು. ಹಲೋ, ಓಕೆ ಬಾಯ್ ಅಂತ ಹೋಗೇಬಿಟ್ರು. ಬನ್ನಿ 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 ದೇವಿ. ಅದಿವೇಶ್ ಕನ್ನಡಿಗ ಬನ್ನಿ, ಲೈವಿಗೆ ಬನ್ನಿ. ಉಗ್ರೋ ರಾಹುಲ್ ಬಂದರು. ಹಾಯ್ ರಾಹುಲ್. ಅದಿವೇಶ್, ನಿಮಗೆ ನಮ್ಮ ಲೈವಿಗೆ ಸ್ವಾಗತ ಸುಸ್ವಾಗತ. ಹಾಗೆ ರಾಹುಲ್ ಅವ್ರಿಗೂ ಲೈವಿಗೆ ಸ್ವಾಗತ ಸುಸ್ವಾಗತ. ಲೈಕ್ ಡನ್ ಅಂತ ಇದ್ದಾರೆ. ಲೈಕ್ ಕೊಟ್ಟಿದ್ದೀರಿ, ಅದಿವೇಶ್ ಕೊಟ್ಟಿದ್ದೀರಿ, ಮತ್ತು ರಾಹುಲ್ ಕೊಟ್ಟಿದ್ದೀರಿ. ನನ್ನ ಎಲ್ಲ ಅಕ್ಕರೊಂದಿಗೆ ವರ ಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಇದ್ದಾರೆ ರಾಹುಲ್ ಅವರು. ಓಕೆ ರಾಹುಲ್, ನಿಮಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಸೂಪರ್ ಲೈವ್ ಅಂತ ಇದ್ದಾರೆ. ಸೂಪರ್ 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 ಸಪೋರ್ಟ್ ಅಂತ ಇದ್ದಾರೆ ರಾಹುಲ್ ಅವರು. Thank you Rahul. Bye bye ಅಂತ ಇದ್ದಾರೆ ರಾಹುಲ್ ಅವರೇ. ಊಟ ಆಯ್ತಾ? ನಿಮಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನು ಹೇಳಿದೆ ನಾನು. ಬಾಯ್ ಬಾಯ್ ಹೇಳಬೇಡ್ರಿ, ಮಾತಾಡ್ರಿ, ಕಮೆಂಟ್ ಹಾಕ್ರಿ. ಊಟ ಆಯ್ತಾ ನಿಮ್ಮದು ರಾಹುಲ್ ಅವರೇ? ಊಟ ಆಯ್ತೇನ್ರಿ? <laughs> ಓಕೆ, thank you. ನನಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತೀರಿ. ನೋಡ್ರಿ, ಇಲ್ಲಿ ನಮ್ಮ ಮನೆ ಹತ್ರ ದೇವಸ್ಥಾನ ಐತಿ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನ. ದೇವಸ್ಥಾನದಲ್ಲಿ ಇವತ್ತು ವಿಶೇಷವಾದ ಪೂಜೆ, ವರಮಹಾಲಕ್ಷ್ಮಿನ ಪೂಜೆ ಮಾಡಿರ್ತಾರೆ, ಕೂರಿಸಿರ್ತಾರೆ, ಪೂಜೆ ಮಾಡಿರ್ತಾರೆ. ತುಂಬ ಚೆನ್ನಾಗಿರ್ತೈತಿ. ಸಂಜೆ ದೇವಸ್ಥಾನಕ್ಕೆ ಹೋಗ್ತೀನಿ, ನೋಡೋಣ. ವಿಡಿಯೋ ಮಾಡ್ಕೊಂಬರೋದಾದರೆ ಮಾಡ್ಕೊಂಬರ್ತೀನಿ.
Okay, thank you. ಯಾರಿಲ್ಲ ಲೈವಲ್ಲಿ, ಮತ್ತು ನೆಕ್ಸ್ಟ್ ಲೈವಲ್ಲಿ ನಾನು ನಿಮ್ಮ ಜೊತೆ ಮಾತಾಡ್ತೀನಿ. ನೋಡಿ.